ಇನ್ನು Bengaluru ಇನ ಫಾರ್ಮ್ ಹೌಸ್ನಲ್ಲಿ ಒಂದು RaveParty ನಡೀತಾ ಇತ್ತಲ್ಲ, ಮೊನ್ನೆ ಭಾನುವಾರ ನೈಟು ರೈಡ್ ಆಯ್ತಲ್ಲ, ಈ ಸಂದರ್ಭದಲ್ಲಿ Drugs ಪತ್ತೆ ಆಗಿದೆ ಹೆಂಗ್ ಗೊತ್ತಾ? ಟಿವಿ ನೈನ್ಗೆ ಸಿಕ್ಕಿದೆ Drugs ಪತ್ತೆ ಕಾರ್ಯದ ಅಸಲಿ ದೃಶ್ಯ. ಯಾರು ಪತ್ತೆ ಹಚ್ಚಿದ್ದು? ಶ್ವಾನಗಳು, ಡಾಗ್ ಸ್ಕ್ವಾಡ್. ಡಾಗ್ ಸ್ಕ್ವಾಡ್ ಮುಖೇನವಾಗಿ Drugs ಅನ್ನ ಪತ್ತೆ ಹಚ್ಚಲಾಗಿತ್ತು. ರೇಡ್ ಆದಂತಹ ಸಂದರ್ಭದಲ್ಲಿ ಕಿಟಕಿಯಿಂದ Drugs ಅನ್ನೆಲ್ಲ ಕೆಳಗೆ ಎಸ್ತಿದ್ರಂತೆ. ಫಾರ್ಮ್ ಹೌಸ್ನ ಗಿಡಗಳ ನಡುವೆ Drugs ಅನ್ನ ಎಸ್ದಿರ್ತಾರೆ. ಹೀಗಾಗಿ Drugs ಅನ್ನ ಪತ್ತೆ ಮಾಡುವಂತ ನಿಟ್ಟಿನಲ್ಲಿ ಡಾಗ್ ಸ್ಕ್ವಾಡ್ ಅನ್ನ ಬಳಸಲಾಗಿತ್ತು. ಇದು ಬಹಳ ಇಂಪಾರ್ಟೆಂಟ್ ಆದಂತ ಒಂದು ಕಾರ್ಯಾಚರಣೆ. ಯಾಕಂತ ಅಂದ್ರೆ ಈಗ ಆಯ್ತು, ಅಲ್ಲಿರುವಂತ ಸಿಬ್ಬಂದಿ ಹೋಗ್ತಾರೆ, ಡ್ರಗ್ಸೇ ಸಿಕ್ಕಿಲ್ಲ, ಸುಮ್ಮನೆ ಏನಕ್ಕೆ ರೈಡ್ ಮಾಡಿದ್ರೆ, ಯಾಕೆ ಸಮಸ್ಯೆ ಕೊಟ್ರಿ ಅನ್ನುವಂಥದ್ದು ಒಂದು ಪ್ರಶ್ನೆ ಬರುತ್ತೆ. ಹಾಗಾಗಿ ಅಕಸ್ಮಾತ್ ಇವರಿಗಿರುವಂತ ನಿಖರ ಮಾಹಿತಿ ಪ್ರಕಾರವಾಗಿ ಅಲ್ಲಿ ಹೋಗಿ ರೈಡ್ ಆಗ್ಬೇಕಂತ ಸಂದರ್ಭದಲ್ಲಿ ಆ ಮಾಹಿತಿ ಪ್ರಕಾರವಾಗಿ ಏನಾದ್ರೂ ಇರ್ಬೇಕಲ್ಲ. Drugs ಬಳಕೆ ಆಗಿತ್ತು, ಅದನ್ನ ಎಸ್ತಿರ್ತಾರೆ, ಅದನ್ನ ಹೇಗೆ ಪತ್ತೆ ಹಚ್ಚಿದ್ರು ಅನ್ನುವಂಥದ್ದನ್ನ ಇಲ್ಲಿ ವಿಡಿಯೋದಲ್ಲಿ ನಾವು ನೋಡ್ಬೋದು. ಇದು ಡಾಗ್ ಸ್ಕ್ವಾಡ್ Drugs ಅನ್ನ ಪತ್ತೆ ಹಚ್ತಾ ಇರುವಂತ ಸಂದರ್ಭ.
ಏನು ನೋಡು. Okay, very good. Okay, very good. Open ಮಾಡು. ಏನು ನೋಡು. Okay, very good. Okay, very good.
ನಾವು ಪ್ರತಿನಿಧಿ ಪ್ರಜ್ವಲ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ಪ್ರಜ್ವಲ್, ಬಹಳಷ್ಟು ಕಾರ್ಯಾಚರಣೆ ಸಂದರ್ಭದಲ್ಲಿ ಈ ತರದ ಮೆಟೀರಿಯಲ್ ಎವಿಡೆನ್ಸ್ ಅನ್ನ ಕಂಡುಹಿಡಿಯುವಂತ ನಿಟ್ಟಿನಲ್ಲಿ ಈ ಶ್ವಾನದಳದ ಪಾತ್ರ ಬಹಳ ಮುಖ್ಯ ಆಗುತ್ತೆ. ಬಟ್ ನಮ್ಗೆ ಗೊತ್ತಾಗಲ್ಲ ಬಹಳ ಸಂದರ್ಭದಲ್ಲಿ. ಬಟ್ ಈ ಮೊನ್ನೆ ಆದಂತ ರೈಡ್ನ ಸಂದರ್ಭದಲ್ಲಿ ಈ ಶ್ವಾನದಳದ ಪತ್ತೆ ಕಾರ್ಯ ಇದೆಲ್ಲ ಹೇಗೆ ನಡೆದಿದೆ, ಈ ಮುಖ್ಯವಾಗಿ Drugs ಪಾರ್ಟಿ ನಡೀತಾ ಇತ್ತು ಅನ್ನೋದನ್ನ ಭೇದಿಸೋದಕ್ಕೆ ಹೇಗೆ ಅವಕಾಶ ಆಗಿದೆ ಅಂತ ಹೇಳಿ ಪ್ರಜ್ವಲ್.
ಖಂಡಿತವಾಗ್ಲೂ ಮಲ್ತೇಶ್, ಈ ಡಾಗ್ ಸ್ಕ್ವಾಡ್ ಅನ್ನೋದು ಏನಿದೆ ಒಂಥರ ಇವರು ತೆರೆಮರೆಯ ಹೀರೋಗಳು ಅಂತ ಕರಿಬೋದು. ಈ ಡಾಗ್ ಸ್ಕ್ವಾಡ್ ಅಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳಾಗ್ಬೋದು, ಪೊಲೀಸ್ ಡಾಗ್ಸ್ಗಳಾಗ್ಬೋದು, ಅವು ಪ್ರತಿಯೊಂದು ಪ್ರಕರಣದಲ್ಲೂ ಕೆಲಸವನ್ನ ಮಾಡ್ತವೆ. ಆದರೆ ಅವರು ಕೆಲಸ ಮಾಡುವಂಥದ್ದು ಹೊರಗಿನ ಪ್ರಪಂಚಕ್ಕೆ ಸಾಕಷ್ಟು ಬಾರಿ ಗೊತ್ತಾಗೋದಿಲ್ಲ, ಮತ್ತೆ ಅಲ್ಲಿ ಸರಿ ಸರಿಯಾದ ರೀತಿಯಲ್ಲಿ ಸಾಕ್ಷಿಗಳು ಸಹಿತ ಸಾಕಷ್ಟು ಸಮಯದಲ್ಲಿ ಸಿಗೋದಿಲ್ಲ. ಆದರೆ ಈ ಒಂದು RaveParty ಮೇಲೆ ನಡೆದಂಥ ಒಂದು ದಾಳಿ ಏನಿದೆ, ಆ ದಾಳಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದು ಡಾಗ್ ಸ್ಕ್ವಾಡು, ಅದರಲ್ಲಿ ಬಂದಿದ್ದಂಥ ಪೊಲೀಸ್ ಡಾಗ್ಗಳನ್ನು ಅಂತ ಹೇಳ್ಬೋದು. ಯಾಕಂತ ಅಂದ್ರೆ Drugs ಪಾರ್ಟಿ ನಡೀತದೆ ಅಂತೇಳಿ ಸಿ ಸಿ ಬಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಈ ಕತ್ತಲಿನ ದಾಳಿಯ ಸಂದರ್ಭದಲ್ಲಿ ಸಾಕಷ್ಟು ಸಲ ಡ್ರಗ್ಸ್ಗಳನ್ನ ಗಿಡದ ಮರೆಯಲ್ಲಿ ಬೇರೆ ಬೇರೆ ಕಡೆ ಕತ್ತಲಿನ ಒಳಗಡೆ ಬಿಸಾಕುವಂತ ಕೆಲಸಗಳಾಗಿತ್ತು. ಕೆಲವು ಡ್ರಗ್ಸ್ಗಳು ಸಹಿತ ಪೊಲೀಸರಿಗೆ ಬರಿಗಣ್ಣಿಗೆ ಕಂಡು ಸಿಕ್ಕಿತ್ತು. ಆದರೆ ನಂತರದಲ್ಲಿ ಎಲ್ಲವೂ ಕೂಡ ಸಿಕ್ಕಿರಲ್ಲ. ಆದರೆ ಯಾವಾಗ ಬೆಳಗಿನ ಜಾವ ನಾಲ್ಕು ಗಂಟೆ ಸುಮಾರಿಗೆ ಡಾಗ್ ಸ್ಕ್ವಾಡ್ ಅನ್ನ ಕರೆಸ್ಕೊಂಡ್ರು, ನಾಲ್ಕರಿಂದ ಐದು ಪೊಲೀಸ್ ಡಾಗ್ ಅನ್ನ ಕರೆಸ್ಕೊಂತಾರೆ. ಆಗ ಪೊಲೀಸ್ ಡಾಗ್ಗಳು ಸ್ಮೆಲ್ ಅನ್ನ ಮಾಡಿ ಸ್ನಿಫರ್ ಡಾಗ್ಗಳು ಅದು ಸ್ನಿಫ್ ಅನ್ನ ಮಾಡ್ಕೊಂಡು ಹೋದಂತ ಸಂದರ್ಭದಲ್ಲಿ ಸಾಕಷ್ಟು ಕಡೆ ಈ ಬೇಲಿ ಸಂಧಿಯಲ್ಲಿ ಮತ್ತೆ ಗಿಡಗಳ ಮರೆಯಲ್ಲಿ ಬಿಸಾಕಿದಂತ ಡ್ರಗ್ಗಳನ್ನ ಪತ್ತೆ ಮಾಡುವಲ್ಲಿ ಒಂದು ಪ್ರಮುಖ ಪಾತ್ರವನ್ನು ವಹಿಸಿದ್ವು. ಹೀಗಾಗಿನೇ Bengaluru ಇನ ಇತ್ತೀಚಿನ ವರ್ಷಗಳಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಯಾವ ಪಾರ್ಟಿಯಲ್ಲಿಯೂ ಸಹಿತ ರೆಡ್ ಹ್ಯಾಂಡ್ ಆಗಿ Drugs ಸಿಗ್ತಿರ್ಲಿಲ್ಲ. ಇದರ ಪರಿಣಾಮವಾಗಿ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಈ ಪ್ರಮುಖವಾಗಿ ಡಾಗ್ಗಳಿಗೆ N D P S dog ಅಂತೇಳಿ ಸಪ್ರೇಷನ್ ಅನ್ನ ಮಾಡಿ ಅವಕ್ಕೆ ಕೇವಲ ಡ್ರಗ್ಸ್ಗಳನ್ನ ಪತ್ತೆ ಮಾಡುವಂತ ಟ್ರೈನಿಂಗ್ ಅನ್ನ ಸಹಿತ ಸ್ಪೆಷಲ್ ಆಗಿ ಕೊಡಿಸಿದ್ರು. ಅದೆಲ್ಲವೂ ಕೂಡ ಈಗ ಸಾಕಷ್ಟು ಪ್ರಮುಖವಾಗಿ ಕೆಲಸಕ್ಕೆ ಬರ್ತಿದೆ. ಅದರ ರಿಸಲ್ಟ್ ಅನ್ನು ಸಹಿತ ಕಣ್ಣಾರೆ ನೋಡ್ಬೋದು. ಅದು ಸ್ಮೆಲ್ ಮಾಡಿದ ತಕ್ಷಣ ಬಾರ್ಕ್ ಮಾಡುತ್ತೆ, ಮತ್ತೆ ಅದರ ಹ್ಯಾಂಡ್ಲರ್ಗೆ ವಿಷಯವನ್ನು ತಿಳಿಸುತ್ತೆ. ಅವಾಗ ಹ್ಯಾಂಡ್ಲರ್ ಕೈ ಹಾಕಿ ನೋಡಿದಾಗ Drugs ಸಿಗೋದು ಕಾಣಿಸುತ್ತೆ. ನಿಜವಾಗ್ಲೂ ಪೊಲೀಸ್ ಡಾಗ್ ಹೆಂಗೆ ಕೆಲಸ ಮಾಡ್ತವೆ ಅನ್ನೋದಕ್ಕೆ ಇದೊಂದು live evidence. Maltesh.
Thank you thank you Prajwal.